ಹಲೋ, ಹಾಯ್, ನಮಸ್ತೆ. ನಾನಿವಾಗ ಏನು ತೋರಿಸ್ತಾ ಇದ್ದೀನಿ, ಕೋವಿ ನೋಡಿ. ಇದು ಎಲೆಕ್ಷನ್, ಲೋಕಸಭಾ ಚುನಾವಣೆ ಇದ್ದಿದ್ದರಿಂದ ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ ಇಡಿಸ್ತಾರೆ. ಇಲ್ಲಿ ಸಾಮಾನ್ಯವಾಗಿ ಕೊಡಗು ಭಾಗಗಳಲ್ಲಿ, ಕೊಡಗು ಕೆಲವೊಂದು ಭಾಗಗಳಲ್ಲಿ ಇಡಿಸ್ತಾರೆ. ಸೊ ಹಾಗಾಗಿ ನಾವು ಇಟ್ಟಿದ್ವಿ. ಹತ್ತತ್ರ 2 ಮಂತ್ ಆಗಿತ್ತು ಇಟ್ಟು. ಸೊ ಇವತ್ತು ರಿಲೀಸ್ ಮಾಡಿದ್ದಾರೆ. ಸೊ ಇವತ್ತು ತಗೊಬಂದಿದ್ದೀನಿ. ಮನೇಲಿ ಇದಿಲ್ಲ ಅಂದರೆ ಸ್ವಲ್ಪ ಅಂದರೆ ಸೇಫ್ಟಿ ಕಡಿಮೆ. ಕೊಡಗಲ್ಲಿ ದೂರ ದೂರ ಮನೆಗಳು ಈ ಥರ ಎಲ್ಲ ಇರೋದ್ರಿಂದ ಆನೆ ಗಲಾಟೆ ಈ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಇದ್ದಿದ್ರೆ ತುಂಬ ಸೇಫ್ಟಿ. ಸೊ ಹಾಗಾಗಿ 2 ಮಂತು, 2 ತಿಂಗಳು, ಎರಡೂವರೆ ತಿಂಗಳು ಸ್ಟೇಷನ್ಲಾಯಿತು. ಇವತ್ತು ರಿಲೀಸ್ ಮಾಡಿಸ್ಕೊಂಡು ತೊಗೊಬಂದಿದ್ವಿ. ಸೊ ಇದೇ ತೋಟದ ಕೋವಿ ಅಂತೇಳಿ ಹೇಳ್ತಾರೆ ಇದನ್ನು. ಸೊ ಇವತ್ತು ತೊಗೊಬಂದಿದ್ವಿ.
ಡಿಯರ್ ಸಬ್ಸ್ಕ್ರೈಬರ್ಸ್, ಬನ್ನಿ, ಇವತ್ತು ಕಡಲೆ ಕೀಳಬೇಕು. ನಮ್ಮ ಲೊಕೇಶನ್ಗೆ ನಿಯರ್ ಇರೋರು ಇದ್ದವರು ಬರ್ಬೋದು, ತೊಂದರೆ ಇಲ್ಲ. ಹಾಗೆ ಕಡಲೆ ಕೀಳ್ತಾ ಕೀಳ್ತಾ, ಕಡಲೆ ಕೀಳ್ತಾ ಕೀಳ್ತಾ ಏನು ಮಾಡ್ಬೋದು, ಒಂದೊಂದು ಬಾಯಿಗೆ ಹಂಗೆ ಎಸ್ಕೋಬೋದು. ಹಂಗೆ ಬಾಯಿ ತಿಂತಾ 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 ಕಡಲೆ ಕೀಳ್ಬೋದು. ಯಾರಾದರೂ ಕಡಲೆ ಕೀಳೋದಕ್ಕೆ ಇಷ್ಟ ಇದ್ದರೆ, ಕೀಳ್ತಾ ಕೀಳ್ತಾ ತಿನ್ನೋ ಅಂಥವ್ರಿದ್ದರೆ ದಯವಿಟ್ಟು ಬರ್ಬೋದು. ನಮಗೂ ಜನ ಇಲ್ಲ, ಅದಕ್ಕೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅನ್ಯಥಾ ಭಾವಿಸ್ಬೇಡಿ. ಕಡಲೆ ತಿಂತಾ ತಿಂತಾ ಕೀಳ್ಬೋದಲ್ಲ ಅಂತ ಖುಷಿಗೆ. ಸೊ ಬರೋರಿದ್ದರೆ ಬೇಗ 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 ಕಾಮೆಂಟ್ ಮಾಡಿ. ಇವತ್ತೊಂದೇ ದಿನಕ್ಕೆ ಮುಗಿಯಲ್ಲ, ನಾಳೆ ಕೂಡ ನಿಮ್ಮನ್ನು ಜಾಯಿನ್ ಮಾಡಿಸ್ಕೋತೀನಿ, ನೋ ಪ್ರಾಬ್ಲಮ್. ಕಡಲೆ ಕೀಳೋಣ ಬನ್ನಿ. ಕಡಲೆ ಗದ್ದೆ ಹೇಗಿದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಯಾರು ತಪ್ಪು ತಿಳ್ಕೊಬಾರ್ದು, ಏನು ನಮ್ಮನ್ನು ಕಡಲೆ ಕೀಳಕ್ಕೆ ಕರಿತಿದ್ಯಾ, ನಮಗೇನು ಏನು ಕಡಲೆ ಏನು ತಗೊಂಡು ತಿನ್ನಕ್ಕೆ ಬರಲ್ವಾ ಅಂತ. ನಿಮ್ಮ ಜೊತೆ ಕಡಲೆ ಕೀಳೋದಂದ್ರೆ ನಮಗೂ ಖುಷಿನೇ ಆಗುತ್ತೆ. ಸೊ ಹಾಗಾಗಿ ನೋಡಿ, ಗದ್ದೆಗೆ ಬಂದಿದ್ದೀನಿ, ಆಲ್ರೆಡಿ ರೀಚ್ ಆಗಿದ್ದೀನಿ ಕಡಲೆ ಕೀಳೋದಕ್ಕೆ. ಸೊ ನೋಡೋಣ ಬನ್ನಿ, ಕಡಲೆ ಹೇಗೆ ಇದ್ದಾವೆ, ಏನೇನು ಕತೆ ಅಂಥೇಳಿ. ಸೊ ನಿಮಗೂ ಕಡಲೆಕಾಯಿ ಬೇಕಾ? ಕಾಮೆಂಟ್ ಮಾಡಿ. ಬನ್ನಿ ನೋಡೋಣ ಕಡಲೆಕಾಯಿ ಹೇಗೆ ಬಿಟ್ಟಿದ್ದಾವೆ ಏನು ಅಂತ. ಇನ್ನೊಂದು ಕಲ್ಲಡಿ ಇತ್ತು, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಅದಕ್ಕೆ ನೋಡೋಣ ಅಂತ ಬಂದೆ. ಅದು ಇಲ್ಲ, ಒಳಗಡೆ ಹೋಗಿದೆ ಅನಿಸುತ್ತೆ. ಬನ್ನಿ.
ಚೆನ್ನಾಯ್ತಲ್ಲ.
ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು ಶುಂಠಿ, ಅವರು ಗದ್ದೆಗೆ ಹಾಕಿರುವಂಥದ್ದು ಇದು ಇವ್ರದ್ದು. ಪರವಾಗಿಲ್ಲ, ಅವ್ರದ್ದು ಕೂಡ ಒಂದು ರೇಂಜಿಗಿದೆ.
ಹಾಕ್ಬಿಟ್ಟು ಶನಿವಾರ ಬೆಳಿಗ್ಗೆ ತುಂಬ್ಕೊಂಡು ನಾಳೆ ಹೊಸ ಮನೆ ಹೋತೀಯ ಇಲ್ಲ?
ಅಪ್ಪ ಅಮ್ಮ ಒಬ್ಬರು ಕರ್ಕೊಂಡು ಜೊತೆಗೆ ಕೇಳ್ತಾ ಇದ್ದಾರೆ. ಜನ ಇಲ್ಲ ಅಂತ ಹೇಳಿದ್ನಲ್ಲ, ನೋಡಿ ಜನ ಇಲ್ಲ. ಸೊ ಹಾಗಾಗಿ ಈಗ ನಾನೊಬ್ಬ ಜಾಯ್ನ್ ಆಗ್ತೀನಿ. ಇದು ಹಳ್ಳ, ದೊಡ್ಡ ಹಳ್ಳದಲ್ಲಿ ಹಾಕ್ಬಿಟ್ಟಿರೋಂಥದ್ದು. ಹಳ್ಳ ಸಿಕ್ಕಾಪಟ್ಟೆ ತುಂಬ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಿಮ್ಮನ್ನು ಕೂಡ ಕರೆದಿದ್ದು ನಾನು. ಎನಿವೇಸ್ ನೋಡೋಣ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೀಳುವ. ಕಾಯಿ ನೋಡಿ ಒಂದೊಂದರಲ್ಲಿದೆ, ಒಂದೊಂದರಲ್ಲಿ ಇಲ್ಲ, ಒಂದೊಂದು ಏನೇನೆಲ್ಲ ಕತೆ. ಕಡಲೆಕಾಯಿ ಆ್ಯಕ್ಚುಲಿ ಬೆಳೆಯೋಕ್ಕೆ ಬರಲ್ಲ ನಮಗೆ, ಆದರೂ ಬೆಳೆದ್ಬಿಟ್ಟಿದ್ದೀವಿ. ಬೆಳೆದಿರೋದನ್ನ ಕಿತ್ಕೋಬೇಕಲ್ಲ, ಹಾಗಾಗಿ ಕಿತ್ಕೋತಾ ಇದ್ದೀವಿ.
ಹಳ ಐತೆ.
ಅಂದರೆ ಈ ಕಡೆ ನಮ್ಮ ಕೊಡಗು ಭಾಗಗಳಲ್ಲಿ ಕಡಲೆಗೆ ಸೂಕ್ತವಾದಂತಹ ಮಣ್ಣು ಇಲ್ಲ.
ಬರ್ತಾ ಇದೆ.
ಇದೆಲ್ಲ ಮೂರ್ಸೀಮೆ ಕಡೆ ಬೆಳೆಯೋದಕ್ಕೆ ಕರೆಕ್ಟ್ ಈ ಕಡಲೆ ಎಲ್ಲ, ಅಲ್ಲಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮರಳು ಜಾಗ ಮತ್ತು ಅದಕ್ಕೆ ಬೇಕಾದಂಥ ಮಣ್ಣು, ಅಲ್ಲೆಲ್ಲ ಫಲವತ್ತತೆ ಅದಕ್ಕೆ ಬೇಕಾದಂಥ ಸೂಕ್ತವಾಗಿರುತ್ತೆ. ಬಟ್ ನಮ್ಗೆ ಇಲ್ಲಿಗೂ ಅಲ್ಲಿಗೂ ಡಿಫ್ರೆನ್ಸ್ ಇದೆ. ಅಲ್ಲಿ ಚೆನ್ನಾಗಿ ಬರುತ್ತೆ ಕಡಲೆ, ನಾನು ನೋಡಿದ್ದೀನಿ. ಹಾಗಾಗಿ ನಮ್ಮ ಈ ಕಡೆ ಅಷ್ಟು ಬರಲ್ಲ ಕಡಲೆ, ಆದರೂ ಕೂಡ ಮಾಡ್ತೀವಿ ಬೇಸಿಗೆ ಬೆಳೆ. ಮೂರು ಸೀಮೆ ಮಲ್ಸೀಮೆ ಅಂತ ಹೇಳ್ತೀವಿ ಆಡು ಭಾಷೆನಲ್ಲಿ, ಯಾರೂ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಸೊ ಅದು ನಾವು ಕಾಮನ್ನಾಗಿ ಮಾತಾಡೋವಂಥದ್ದು. ಆ್ಯಂಡ್ ಈಗೇನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಕಾಯಿಗಳು ಇರೋವಂಥದ್ದು ಒಂದು ರೇಂಜಿಗಿದ್ದಾವೆ. ಅಂದರೆ ಕಂಪ್ಲೀಟ್ ಏನು ಕಾಯಿ ಇಲ್ಲ ಅದರಲ್ಲಿ, ಒಂದು ಹಂತಕ್ಕೆ
ಇಲ್ವಾ? ಇದಾವೆ.
ಸರಿ ಸುಮಾರು ಇಷ್ಟು ಕಾಯಿಗಳು ಈ ಥರ ಇದ್ದಾವೆ. ಕೆಲವುದ್ರಲ್ಲಿ ಇಲ್ಲವೇ ಇಲ್ಲ. ಆದರೂ ಕೀಳಲೇಬೇಕಲ್ಲ, ಕೀಳುವಾಗ ಅದರಲ್ಲಿ ಇದೆಯೋ ಇಲ್ವೋ ಗೊತ್ತಾಗಲ್ಲ. ಸೊ ಕೀಳೋಂಥದ್ದು ಸ್ವಲ್ಪ ರಿಸ್ಕು. ಸೊ ಬಿಡಿಸೋರಿಗೆ ಈಸಿ, ಇಲ್ಲದೇ ಇರೋದನ್ನು ತೆಗ್ದು ತೆಗ್ದು ಹಾಗೆ ಎಸಿತಾರೆ, ಅದು ಗದ್ದೆ ಗೊಬ್ಬರ ಆಗುತ್ತೆ.
ಬಂದು ನೋಡು ಅಂತ ಹೇಳ್ಬೇಕಿತ್ತು.
ಈ ಥರ ಕಿತ್ತು ಎಲ್ಲ ಅದನ್ನು ಹಳ ಸೇರಿಸಿ ರೋಟ್ರಿ ಹೊಡೆದ್ಬಿಟ್ರೆ ಗದ್ದೆ ಸಖತ್ತಾಗಿ ಬರುತ್ತೆ.
ಬದ್ದಿನ ತನಕ
ಮಾತ್ರ ಭತ್ತ ನೆಕ್ಸ್ಟ್ ಬೆಳೆಯೋದಲ್ವ ನಾವಿವಾಗ, ನೆಕ್ಸ್ಟ್ ಬೆಳೆಯೋದು ನಾವು ಭತ್ತ.
ಬತ್ತಿ ಮುಗಿಯಲ್ಲ
ಸೊ ಹಾಗಾಗಿ ಭತ್ತಕ್ಕೆ ಒಳ್ಳೆ ಗೊಬ್ಬರನೇ ಬೇಡ ಅಷ್ಟೊಂದು.
ಯಾರಿಗೆ.
ಇದರ ಸೊಪ್ಪಿದೆಯಲ್ಲ, ಯಾವುದು ನೆಲಗಡಲೆದು ಸೊಪ್ಪು, ಅದು ಚೆನ್ನಾಗಿ ಗೊಬ್ಬರ ಆಗುತ್ತೆ.
ಇದರಲ್ಲೇ ವಿಡಿಯೋ ಬರುತ್ತಲ್ಲ, ಇದರಲ್ಲೇ ನೋಡಿ. ಎಷ್ಟು ಹಳ ಇದೆ ನೋಡಿ, ಹಂಗೆ ನೋಡಿ. ಕಾಯಿ ಇರಲ್ಲ ಕೆಲವು ನೋಡಿ, ಇಷ್ಟೇ. ಎರಡು ಗಿಡ ನೋಡಿ, ಅಲ್ಲಲ್ಲಲ್ಲ ಗುಡ್ಡೆ ಹಾಕಿದೆ.
ಹೊರ್ಕೊಳುತ್ತೆ ಕೆಲವು. ಇಷ್ಟು ಶೀತ ಇದ್ರೂ ಹರಿಯುತ್ತೆ ಕೆಲವೊಮ್ಮೆ. ಹಳ್ಳ ಸೇರಿಸಿ ಎಳಿತೀವಲ್ಲ, ಬರಲ್ಲ ನೋಡಿ ಇಲ್ಲಿ. ನೋಡಿ, ಹರ್ಕೊಂಡು ಎಲ್ಲ ಕಾಯಿ ಅದರಲ್ಲೇ ಒಳೊಳಗೆ ಉಳ್ಕೊಂತವೆ. ನೋಡಿ ಎಷ್ಟು ಕಾಯಿ ಇದೆ. ಇಲ್ಲೂ ಎಷ್ಟೋ ಕಾಯಿಗಳು ಉಳ್ದೋಯ್ತು. 1, 2, 3, 4, 5. ಸಿ. ಸಿಕ್ಕಾಪಟ್ಟೆ ಹಳ.
ಎಸ್, ನೆಲಗಡಲೆ ಕಿತ್ತು ಕಿತ್ತು ನೋಡಿ ಈ ಥರ ಗುಡ್ಡೆ ಹಾಕಿದ್ದೀವಿ. ಅದನ್ನು one by one, one by one ಏನು ಮಾಡ್ತಾರೆ, ಲೇಡೀಸ್ ಎಲ್ಲ ಬಿಡಿಸಿ ಬಿಡಿಸಿ ಹಾಕೊಂಬರ್ತಾರೆ ಒಂದು ಕಡೆಯಿಂದ. ಸೊ ಕಾಯಿ ನೋಡಿ ಈ ಥರ ಇದೆ, ಗುಡ್ಡೆ ಗುಡ್ಡೆ ಹಾಕಿದ್ದೀವಿ ಈ ಥರ ಕಿತ್ತು. ಎಸ್, ಕಾಯಿ ನೋಡ್ತೀರಾ ನೋಡಿ ಈ ಥರ. ಪರವಾಗಿಲ್ಲ, ಒಂದು ರೇಂಜಿಗವೆ, ಆ ಥರ ಏನು ಇಲ್ಲ, ಚೆನ್ನಾಗಿದ್ದಾವೆ, ತೊಂದರೆ ಇಲ್ಲ. ಆದರೂ ಈ ಕೆಲಸ ಉಂಟಲ್ಲ, ಯಮನರ್ಕ ಇದು.
ಇಟ್ಕೊಂಡು ಯಾರಿಗೆ ಲೆಕ್ಕ ಕೊಡ್ತಾನೆ?
ಆದರೆ ಇದನ್ನು ಮತ್ತೆ ಈಗ ಏನು ಮಾಡಬೇಕಂದ್ರೆ ವಾಶ್ ಮಾಡಬೇಕಾಗತ್ತೆ ಇದು, ಯಾಕೆಂದರೆ ಮಣ್ಣು ಸಮೇತ ಮಣ್ಣು ಇಟ್ಕೊಂಡಿರ್ತವೆ.
ಸಿದ್ದರಾಮಯ್ಯಗೆ. 2000 ದುಡ್ಡು ಹಾಕಿಲ್ವಲ್ಲ.
ಸೊ ಹಾಗಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಬಿಟ್ಟು
ಬರೀ 12:30.
ಆಮೇಲೆ ಸೇಲ್ ಮಾಡೋದು. ಎಷ್ಟೆಷ್ಟು ಸಿಗುತ್ತೋ ಗೊತ್ತಿಲ್ಲ, ಬಟ್ ಮಾಡಲೇಬೇಕಲ್ಲ. ನೋಡಿ ಮಳೆ ಬರ್ತಾನೆ ಐತಿ, ಏನು ಮಾಡೋಕ್ಕಾಗಲ್ಲ.
ಮಳೆ ಮಳೆ.
ಮಳೆಯಲ್ಲೇ ಕೆಲಸ ಮಾಡಲೇಬೇಕಾಗತ್ತೆ, ಕಿತ್ಕೋಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದೊಂದು ಗದ್ದೆ ಇದೆ ನೋಡಿ, ಅಲ್ಲಿ ಲಾಸ್ಟ್ ಬದು ತನಕ ಇರೋವಂಥದ್ದು.
ಶಿಟ್.
ಸೊ ಎನಿವೇಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಏನು ಮಾಡ್ಬೇಕು ನೀವು? ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ವಿಡಿಯೋ ಕಂಪ್ಲೀಟ್ ವಾಚ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು.
ಸರಿ.